ದೇಶಾದ್ಯಂತ ಟೊಮ್ಯಾಟೊ ಬೆಲೆಗಳು ಹಠಾತ್ತನೆ ಏರಿಕೆಯಾಗಿದ್ದು, ಇದು ಗ್ರಾಹಕರು ಕಂಗಾಲಾಗುವಂತೆ ಮಾಡಿದೆ. ಗುರುವಾರದವರೆಗೂ ಸಾಮಾನ್ಯ ದರದಲ್ಲಿ ಲಭ್ಯವಿದ್ದ ಟೊಮ್ಯಾಟೊ ಇದೀಗ ಒಮ್ಮೆಲೆ ಗಗನಕ್ಕೆ ಏರಿಕೆ ಆಗಿದೆ. ಇದು ಗ್ರಾಹಕರು ಅಚ್ಚರಿಗೊಳ್ಳುವಂತೆ ಆಗಿದೆ. ಗ್ರಾಹಕ ವ್ಯವಹಾರಗಳ ಇಲಾಖೆಯ ಇತ್ತೀಚಿನ ಅಂಕಿಅಂಶಗಳ ಪ್ರಕಾರ ನವೆಂಬರ್ ಇಪ್ಪತ್ತಾರರ ಹೊತ್ತಿಗೆ ಟೊಮ್ಯಾಟೊ ಸರಾಸರಿ ಚಿಲ್ಲರೆ ದರ ಕೆಜಿಗೆ ಐವತ್ತೆರಡು ರೂಪಾಯಿ ಆಗಿತ್ತು. ಒಂದು ತಿಂಗಳ ಹಿಂದೆ ಇದು ಕೇವಲ ಮೂವತ್ತೇಳು ರೂಪಾಯಿ ಆಗಿತ್ತು. ಆದರೆ ಮೂವತ್ತು ದಿನಗಳಲ್ಲಿ ಶೇಕಡ ನಲವತ್ತ ಮೂರರಷ್ಟು ದರ ಹೆಚ್ಚಳವಾಗಿದೆ ಅಂತ ತಿಳಿದು ಬಂದಿದೆ. ಉತ್ಪಾದನೆ ಹೆಚ್ಚಿರುವ ದಕ್ಷಿಣ ರಾಜ್ಯಗಳಲ್ಲಿ ಟೊಮ್ಯಾಟೊ ಬೆಲೆ ಸ್ವಲ್ಪ ಮಟ್ಟಿಗೆ ಸ್ಥಿರವಾಗಿದೆ. ತೆಲಂಗಾಣದಲ್ಲಿ ಒಂದು ಕಿಲೋ ಟೊಮ್ಯಾಟೊ ಬೆಲೆ ಸುಮಾರು ಮೂವತ್ತೊಂದು ರೂಪಾಯಿ ಇದ್ದರೆ ಆಂಧ್ರ ಪ್ರದೇಶದಲ್ಲಿ ಮೂವತ್ತೆಂಟು ರೂಪಾಯಿ ಇದೆ. ಉತ್ತರ ರಾಜ್ಯಗಳಲ್ಲಿ ಈ ಬೆಲೆ ಮಾತ್ರ ವಿಭಿನ್ನವಾಗಿದೆ. ಅಂಡಮಾನ್ ಮತ್ತು ನಿಕೋಬಾರ್ನಲ್ಲಿ ಕೆಜಿ ಟೊಮೆಟೊ ದರ ತೊಂಬತ್ತಾರು ರೂಪಾಯಿ ಇದ್ದರೆ ಮಿಜೋರಾಂನಲ್ಲಿ ತೊಂಬತ್ತೆರಡು, ದೆಹಲಿಯಲ್ಲಿ ಎಂಬತ್ತು, ಮಣಿಪುರದಲ್ಲಿ ಎಪ್ಪತ್ತೆಂಟು, ಸಿಕ್ಕಿಂನಲ್ಲಿ ಎಪ್ಪತ್ತೊಂದು ರೂಪಾಯಿ ಆಗಿದೆ. ಇನ್ನು ಬೆಂಗಳೂರಿನಲ್ಲಿ ಪ್ರತಿ ಕೆಜಿಗೆ ಇಪ್ಪತ್ತರಿಂದ ಮೂವತ್ತು ರೂಪಾಯಿಗೆ ಮಾರಾಟವಾಗ್ತಾ ಇದ್ದಂತಹ ಟೊಮೆಟೊ ಇದೀಗ ಕೆಜಿಗೆ ಎಂಬತ್ತು ರೂಪಾಯಿನಂತೆ ಮಾರಾಟವಾಗ್ತಿದೆ. ಈ ನಡುವೆ ಜನರ ಮೇಲಿನ ಈ ಹೆಚ್ಚುವರಿ ಹೊರೆಯನ್ನ ಕಡಿಮೆ ಮಾಡೋದಕ್ಕೆ ಕೇಂದ್ರ ಸರ್ಕಾರ ಮಧ್ಯಪ್ರವೇಶ ಮಾಡಿದ್ದು, ಎನ್ ಸಿ ಸಿ ಎಫ್ ಕೆಲವು ಪ್ರದೇಶಗಳಲ್ಲಿ ಸಬ್ಸಿಡಿ ಬೆಲೆಯಲ್ಲಿ ಟೊಮೆಟೊಗಳನ್ನು ಒದಗಿಸೋದಕ್ಕೆ ಪ್ರಾರಂಭ ಮಾಡಿದೆ.